ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸನ್ಯಾಸತ್ವ ಎಂದರೇನು?
ಸನ್ಯಾಸತ್ವ ಅಂದರೆ ಏನು ಅನ್ನೋದಾದರೆ, ನಮ್ಮ ಶರಣರ ಪ್ರಕಾರ ಸರ್ವಸಂಗ ಪರಿತ್ಯಾಗಿ ಅಂತ ಹೇಳ್ತಾರೆ. ಅಂದರೆ ಈ ಭೌತಿಕ, ಈ ಲೌಕಿಕ ಜಗತ್ತಿನ ಜಂಜಾಟದಿಂದ ವಿಮುಕ್ತಿ ಪಡೆದವನು, ಹೊನ್ನು ಹೆಣ್ಣು ಮಣ್ಣನ್ನು ಮೋಹಿಸದೇ ಇರುವವನು, ಅದರ ಕಡೆ ಸುಳಿದೇ ಇರ್ತಕ್ಕಂಥವನು, ಅರಿಷಡ್ವರ್ಗಗಳನ್ನು ಗೆದ್ದವನು, ಪಂಚಭೂತಗಳನ್ನು ಮೀರಿದವನು, ಪಂಚೇಂದ್ರಿಯ ವಿಕಾರಗಳನ್ನು ದಾಟಿದವನು. ಈ ರೀತಿಯಾಗಿ ನಾವು ವ್ಯಾಖ್ಯಾನ ಕೊಡ್ತೀವಿ ಸನ್ಯಾಸಿಗೆ. ಈ ಸನ್ಯಾಸಿ ಅಂತಕ್ಕಂಥ ಅವನು ಬದುಕು ಎಲ್ಲಿರಬೇಕು, ಹೆಂಗಿರಬೇಕು ಅಂತಂದರೆ, ಅವನು ಈ ಭೂಮಿ ಮೇಲಿದ್ರೂ ಕೂಡ ಅವನು ಸ್ವರ್ಗದಲ್ಲಿದ್ದಂಗೆ ಇರಬೇಕು. ಅವನಿಗೆ ಇಲ್ಲಿ ಯಾರೂ ಬಂಧುತ್ವಗಳಿಲ್ಲ. ಅವನ ಬಂಧು ಶಿವ ಒಬ್ಬನೇ, ಅವರ ಆಸ್ತಿ ಶಿವ ಒಬ್ಬನೇ, ಅವರ ಭಾಷೆ ಶಿವನ ಭಾಷೆ, ಅವರ ನೋಟ ಶಿವನ ನೋಟ, ಅವರ ಸಂಬಂಧ ಶಿವನ ಸಂಬಂಧ, ಅವರ ವ್ಯವಹಾರ ಶಿವನ ವ್ಯವಹಾರ. ಹೆಣ್ಣು ಹೊನ್ನು ಮಣ್ಣನ್ನು ಕಣ್ಣಲ್ಲೂ ಕೂಡ ನೋಡದೇ ಇರತಕ್ಕಂಥ ಆ ಸರ್ವಸಂಗ ಪರಿತ್ಯಾಗಿಗಳು ಯಾರಿರ್ತಾರಲ್ಲ ಅವರಿಗೆ ಸನ್ಯಾಸಿಗಳು ಅಂತ ಅಂದರೆ ಎಲ್ಲವನ್ನು ಕಳ್ಕೊಂಡವರು. ಅವರು ಮನುಷ್ಯ ರೂಪದಲ್ಲಿ ಭೂಮಿ ಮೇಲೆ ಇದ್ರೂ ಕೂಡ ಅವರು ಮನುಷ್ಯನ ಯಾವುದೇ ಅವಗುಣಗಳನ್ನು ಅಳವಡಿಸಿಕೊಳ್ಳದೆ ಅವಗುಣಗಳಿಂದ ಮುಕ್ತರಾದವರು. ಅಂದರೆ ಅವರ ಶರೀರವೆಲ್ಲವೂ ಕೂಡ ಶಿವಮಯ ಆಗಿರ್ತದೆ. ಅವರ ಮಾತು, ನಡೆ, ನುಡಿ, ಸಿದ್ಧಾಂತ, ನೋಟ ಎಲ್ಲವೂ ಕೂಡ, ಮನಸ್ಸು, ಚಿತ್ತ, ಭಾವನೆ ಎಲ್ಲವೂ ಕೂಡ ದೈವಿಮಯ ಆಗಿರ್ತದೆ. ಅಂಥವನಿಗೆ ನಾವು ಸನ್ಯಾಸಿ ಅಂತ ಹೇಳ್ಬೋದು. ಆದರೆ ಇವತ್ತು ಈ ಜಗತ್ತಲ್ಲಿ ಒಬ್ಬನ್ನೂ ಕೂಡ ನಾವು ಆ ಥರ ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ನಾವೇನು ತಿಳ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ, ಕಾವಿ ಬಟ್ಟೆ ಹಾಕೊಂಡಿರೋನು ಸನ್ಯಾಸಿ, ನೆಕ್ಸ್ಟ್ ಏನು ಮಾಡು, ಕಾಲಿಗೆ ಬೀಳು, ಕಾಸು ಕೊಡು. ಈ ಮಟ್ಟಕ್ಕೆ ನಮ್ಮ ತಿಳುವಳಿಕೆಗಳು ಬಂದ್ಬಿಟ್ಟಿದೆ. ಇವತ್ತು ಸನ್ಯಾಸಿ ಅಂತಕ್ಕಂಥ ಶಬ್ದಕ್ಕೆ ಅರ್ಥನೇ ಕೆಟ್ಟೋಗ್ಬಿಟ್ಟಿದೆ. ಕೆಲವು ಸನ್ಯಾಸಿಗಳು ಹೆಣ್ಣನ್ನು ಬಿಟ್ಟಿರ್ಬೋದು ಅಷ್ಟೇ, ಹೆಣ್ಣನ್ನು ಬಿಟ್ಟು ಇನ್ನೆರಡನ್ನ ಬಲವಾಗಿ ಇಟ್ಕೊಂಡಿರ್ತಾರೆ. ಒಂದು ಮಣ್ಣು, ಅದನ್ನು ಭದ್ರವಾಗಿ ಇಟ್ಕೊಂಡಿರ್ತಾರೆ. ಏನು ಬಂತು ಪ್ರಯೋಜನ? ಅದು ಒಂದು ಸಂಪಾದನೆ ಮಾಡೋದು ಎಷ್ಟು, ಒಬ್ಬ ಸಂಸಾರಿಗೂ ಇರಲ್ಲ ಅಷ್ಟು ಆಸೆ, ಅಷ್ಟು ಸಂಪಾದನೆ ಮಾಡಿರ್ತಾರೆ. ಇನ್ನು ಜಮೀನು ಸಂಪಾದನೆ ಮಾಡಿರೋದು, ಸಂಪತ್ತು ಸಂಪಾದನೆ ಮಾಡಿರ್ತಕ್ಕಂಥದ್ದು ಸಂಸಾರಿಗಳಿಗಾದರೂ ಲಿಮಿಟೇಷನ್ ಇರ್ತದೆ, ಸನ್ಯಾಸಿಗಳಿಗೆ ಲಿಮಿಟೇಷನ್ನೇ ಇಲ್ಲ, ಅನ್ಲಿಮಿಟ್.
ಇವತ್ತು ಅಂಥ ಒಂದು ನಾನು ವ್ಯಾಖ್ಯಾನ ಕೊಟ್ಟಂತಹ ಸನ್ಯಾಸಿಗಳನ್ನು ನಾವು ನೋಡಲಿಕ್ಕಾಗೋದಿಲ್ಲ. ಇವತ್ತಿನ ನಮ್ಮ ಸಮಾಜಕ್ಕೆ, ಯುವ ಜನಕ್ಕೆ ನಾವೇನು ತೋರಿಸ್ಬೋದು ಅಂದರೆ ಕಾವಿ ಬಟ್ಟೆ ತೋರಿಸ್ಬಿಟ್ಟು ಇವನೇ ಸನ್ಯಾಸಿ ಅಂತ ಹೇಳೋ ಪರಿಸ್ಥಿತಿ ನಮಗೆ ಬಂದಿದೆ. ಆದ್ದರಿಂದ ನಿಜ ಸನ್ಯಾಸಿ ಅವನು ಸರ್ವಸಂಗ ಪರಿತ್ಯಾಗಿ.
ಪ್ರಾಣಾಯಾಮ ಎಂದರೇನು?
ಪ್ರಾಣಾಯಾಮ ಅಂದರೆ ಪ್ರಾಣಕಾಂತ ಚೈತನ್ಯ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳೋದು. ಅದಕ್ಕೆ ಲೈಫ್ ಫೋರ್ಸ್ ಎನರ್ಜಿ ಅಂತ ಹೇಳ್ತಾರೆ. ಆ ಲೈಫ್ ಫೋರ್ಸ್ ಎನರ್ಜಿಯನ್ನು ನಾವು ಹೆಚ್ಚು ಮಾಡಿಕೊಳ್ಳುವಂಥದ್ದು. ಇಲ್ಲಿ ಎರಡು ಥರ ಶಕ್ತಿಗಳಿದೆ ನಮ್ಮಲ್ಲಿ. ಒಂದು ಪ್ರಾಣಶಕ್ತಿ, ಒಂದು ದೈಹಿಕ ಶಕ್ತಿ. ಈ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿಯನ್ನು ನಾವು ಆಹಾರದಲ್ಲಿ ಪಡ್ಕೊಳ್ತೀವಿ. ಆದರೆ ಒಳಗಡೆ ಒಂದು ದಿವ್ಯ ಶಕ್ತಿ ಇದೆ. ಆ ದಿವ್ಯ ಶಕ್ತಿ ಇದೆಯಲ್ಲ, ಆ ಪ್ರಾಣಶಕ್ತಿ, ಆ ಪ್ರಾಣಶಕ್ತಿ ಪ್ರಕೃತಿಯಿಂದಲೇ ಸಿಗೋದು ನಮಗೆ. ಇವಾಗ ನಾವು ಉಸಿರಾಡ್ತಾ ಇದ್ದೀವಿ. ಉಸಿರಾಡ್ತಾ ಇರುವಂಥದ್ದು ನಮಗೆ ಪ್ರಾಣಕಾಂತ ಶಕ್ತಿಯನ್ನು, ಪ್ರಾಣಕಾಂತ ಚೈತನ್ಯ ಶಕ್ತಿಯನ್ನು ಉಸಿರಾಡೋದ್ರ ಮುಖಾಂತರ ನಾವು ಹೆಚ್ಚು ಮಾಡ್ಕೊಳ್ತೀವಿ ಅಥವಾ ಒಂದು ಲೆವೆಲಲ್ಲೇ ಇಟ್ಕೊಂಡಿರ್ತೀವಿ. ಶರೀರಕ್ಕೆ ಆಹಾರವನ್ನು ನಾವು ತಗೊಳ್ತೀವಿ. ಇಲ್ಲಿ ಪ್ರಕೃತಿನಲ್ಲಿ ಇರ್ತಕ್ಕಂಥ ಆ ವಿಶ್ವಕಾಂತ ಚೈತನ್ಯ ಶಕ್ತಿಯನ್ನು ಈ ವ್ಯಕ್ತಿ ಚೈತನ್ಯಕ್ಕೆ ತೆಗೆದುಕೊಳ್ಳುವಂತಹ ಒಂದು ಕ್ರಿಯೆ ಅದು. ಇದು ವ್ಯಕ್ತಿ ಚೈತನ್ಯ. ನಾನು ವ್ಯಕ್ತಿ, ನನಗೊಂದು ಚೈತನ್ಯ ಬೇಕು, ನಂದೊಂದು ಪುಟಾಣಿ ಶರೀರ, ಇದು ವ್ಯಕ್ತಿ ಶರೀರ. ಈ ವ್ಯಕ್ತಿ ಶರೀರಕ್ಕೆ ಈ ವಿಶ್ವ ಶರೀರ ಇದೆಯಲ್ಲ, ಆ ವಿಶ್ವಕಾಂತ ಚೈತನ್ಯ, ಈ ಬ್ರಹ್ಮಾಂಡ, ಆ ಬ್ರಹ್ಮಾಂಡದಲ್ಲಿರ್ತಕ್ಕಂಥದ್ದನ್ನು ಈ ಪಿಂಡಾಂಡಕ್ಕೆ ತಗೊಳ್ಳುವಂಥದ್ದು. ಆ ಬ್ರಹ್ಮಾಂಡದ ಚೈತನ್ಯ ಅದು, ಇದು ಪಿಂಡಾಂಡಕ್ಕೆ ನಾವು ತಗೊಳ್ಳುವಂಥದ್ದು. ನಾವು ಹೆಚ್ಚು ಪ್ರಾಣಕಾಂತ ಚೈತನ್ಯ ಶಕ್ತಿಯನ್ನು ತಗೊಂಡಷ್ಟು ಕೂಡ ನಾವು ಯೋಗಿಗಳಾಗ್ತೀವಿ. ನಮಗೆ ಒಂದು ವೇಳೆ ಈ ಶರೀರಕ್ಕೆ ಆಹಾರ ಇಲ್ಲದೇ ಇದ್ರೂ ಕೂಡ ಈ ಪ್ರಾಣಕಾಂತ ಚೈತನ್ಯ ಶಕ್ತಿ ಒಂದು ಲೆವೆಲಲ್ಲಿ ಹೆಚ್ಚಿತ್ತು ಅಂತಂದರೆ ನಾವು ಬದುಕ್ತೀವಿ. ಉದಾಹರಣೆಗೆ ಋಷಿ ಮುನಿಗಳು ಕಾಡಲ್ಲಿ ಕುಳಿತುಕೊಂಡು ವರ್ಷಗಟ್ಟಲೆ ಅನ್ನ ಆಹಾರಾದಿಗಳಿಲ್ಲದೆ ಅವರು ಪ್ರಾಣಾಯಾಮ, ಧ್ಯಾನ, ತಪಸ್ಸು ಇದನ್ನು ಮಾಡಿಕೊಂಡು ಎಷ್ಟೋ ವರ್ಷ ಇದ್ದರು. ಉದಾಹರಣೆಗೆ ನಾವು ಹೇಳಬೇಕು ಅಂತಂದರೆ ಬುದ್ಧ, ಭಗವಾನ್ ಬುದ್ಧ, ಆತ ಒಂದು ಮಹಾರಾಜನಾಗಿದ್ದಂಥವನು, ರಾಜಕುಮಾರ. ಆ ರಾಜಕುಮಾರ ಅಂತಂದರೆ ಅವರು ಎಷ್ಟು ವೈಭೋಗವಾಗಿ ಬದುಕಿರ್ತಾರೆ.
ಅವನು ತಿಂದಿದ್ದು, ಅವನು ಅನುಭವಿಸಿದ್ದು ಪದಾರ್ಥಗಳು ಎಂತೆಂಥದ್ದಿರ್ತದೆ. ಅಂತಹ ಬುದ್ಧ ಕಾಡಲ್ಲಿ ಬಂದು ತಪಸ್ಸು ಮಾಡುವಾಗ ಎಷ್ಟು ಕಷ್ಟ ಆಗ್ಬೋದು ಅವ್ರಿಗೆ. ಟೈಮ್ ಟು ಟೈಮ್ ತಿಂದ್ಕೊಂಡು, ಟೈಮ್ ಟು ಟೈಮು ಪಾನೀಯಗಳನ್ನು ಸೇವನೆ ಮಾಡ್ಕೊಂಡಿದ್ದಂಥವ್ರು ಕಾಡಿಗೆ ಬಂದು ತಪಸ್ಸು ಮಾಡಬೇಕಾದ್ರೆ ಯಾರು ತಂದು ಕೊಡ್ತಾರೆ ಅವ್ರಿಗೆ ಊಟ? ಹೆಂಗೆ ಅವರು ವರ್ಷಗಟ್ಟಲೆ ಅವರು ತಪಸ್ಸು ಮಾಡಿರ್ಬೋದು? ಅಲ್ಲಿ ಈ ಪ್ರಾಣಕಾಂತ ಚೈತನ್ಯ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ತಾರೆ. ಈ ವ್ಯಕ್ತಿ ಚೈತನ್ಯಕ್ಕೆ ಈ ವಿಶ್ವ ಚೈತನ್ಯವನ್ನು ಜೋಡಿಸ್ಕೊಂಡು ಹೆಚ್ಚು ಮಾಡ್ಕೊಳ್ಳೋದು, ಅದಕ್ಕೆ ಪ್ರಾಣಾಯಾಮ ಅಂತಾರೆ. ಈಗ ನಾವು ಉಸಿರಾಟದ ಮುಖಾಂತರ ಈ ಪ್ರಾಣಕಾಂತ ಚೈತನ್ಯ ಶಕ್ತಿಯನ್ನು, ಗಾಳಿನಲ್ಲಿರ್ತಕ್ಕಂಥ ಪ್ರಾಣಕಾಂತ ಚೈತನ್ಯ ಶಕ್ತಿಯನ್ನು ನಾವು ಮೂಗಿನ ಹೊಳ್ಳೆಯಿಂದ ನಿಧಾನವಾಗಿ ಉಸಿರು ತಗೊಂಡು ನಿಧಾನವಾಗಿ ಬಿಡುವಂಥದ್ದು. ಎಷ್ಟು ದೀರ್ಘ ಆಗುತ್ತೋ ಅಷ್ಟು ದೀರ್ಘವಾಗಿ ಉಸಿರನ್ನು ತಗೊಳ್ಳೋದು, ದೀರ್ಘವಾಗಿ ಉಸಿರನ್ನು ಬಿಡುವಂಥದ್ದು. ಇದು ಒಂದು ಕ್ರಮ. ಆದರೆ ಇನ್ನೊಂದು ಕ್ರಮ ನಾಡಿ ಶುದ್ಧ ಪ್ರಾಣಾಯಾಮ. ನಮ್ಮಲ್ಲಿ ಚಂದ್ರನಾಡಿ ಮತ್ತು ಸೂರ್ಯನಾಡಿ ಅಂತೇಳಿ ಎರಡು ಹೊಳ್ಳೆಗಳು ಇದು. ಬಲಗಡೆ ಸೂರ್ಯನಾಡಿ, ಎಡಗಡೆ ಚಂದ್ರನಾಡಿ. ಅವು ನಮ್ಮ ಹಿಡಾ ಪಿಂಗಳ, ಆ ಹಿಡಾ ಪಿಂಗಳ ಅಂತ ಹೇಳ್ಬಿಟ್ಟು ಕರಿತೀವಿ. ಮಧ್ಯದಲ್ಲಿ ಒಂದು ಸುಷುಮ್ನ ನಾಡಿ ಅಂತ ಇರ್ತದೆ. ನಮ್ಮ ಬೆನ್ಹುರಿ, ಆ ಮೇರುದಂಡ ಅಂತ ಹೇಳಿ ಕರಿತೀವಲ್ಲ, ಅಲ್ಲಿ ಎರಡು ನಾಡಿಗಳು. ಆ ನಾಡಿ ಶುದ್ಧಿ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಕಪಾಲಭಾತಿ ಅಂತ ಹೇಳ್ತಾರೆ. ಹೀಗೆ ಇನ್ನೊಂದು ಉಸಿರನ್ನು ತೆಕ್ಕೊಂಡು ಒಳಗಡೆ ಇಟ್ಕೊಂಡು ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಉಸಿರನ್ನು ಇಟ್ಕೊಂಡು ನಂತರ ಆ ಉಸಿರನ್ನು ನಿಧಾನಕ್ಕೆ ಬಿಡುವಂಥದ್ದು. ಆಚೆ ಬಿಟ್ಟ ಮೇಲೆ ಮತ್ತೆ ಬಂದ್ ಮಾಡಿಕೊಂಡು ಎಷ್ಟೊತ್ತಾಗುತ್ತೋ ಅಷ್ಟು ಆಚೆ ಬಂದ್ ಮಾಡಿಕೊಂಡಿದ್ದು ನಂತರ ನಿಧಾನಕ್ಕೆ ತಗೊಳ್ಳುವಂಥದ್ದು. ಈ ರೀತಿ ಸಾಕಷ್ಟು ಪ್ರಾಣಾಯಾಮ ನಿಯಮಗಳಿದ್ದಾವೆ, ಕ್ರಮಗಳಿದ್ದಾವೆ, ವೈವಿಧ್ಯಮಯವಾದಂತಹ ಕ್ರಮಗಳಿದ್ದಾವೆ. ಇವೆಲ್ಲವನ್ನು ಕೂಡ ಕಲ್ತುಕೊಂಡು ಅಭ್ಯಾಸ ಮಾಡಿದರೆ ಅವರಿಗೆ ದೀರ್ಘಾಯಸ್ಸು ಉಂಟಾಗುತ್ತೆ, ದೇಹಾರೋಗ್ಯ ಉಂಟಾಗುತ್ತೆ. ಮನಸ್ಸನ್ನು ಬಹಳ ಸುಲಭನಾಗಿ ಅವರು ತನ್ನ ಅಧೀನದಲ್ಲಿ ಇಟ್ಟುಕೊಂಡು ಯಾವುದೇ ಕೆಲಸಗಳನ್ನು ಕ್ರಮಬದ್ಧವಾಗಿ ಪರ್ಫೆಕ್ಟಾಗಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಜಡ್ಜ್ಮೆಂಟ್ ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ಈ ಪ್ರಾಣಾಯಾಮ ಅಂತಕ್ಕಂಥದ್ದು ಅಂತಹ ದಿವ್ಯ ಶಕ್ತಿಯನ್ನು ಹೊಂದಿದೆ. ಅದು ಪ್ರಕೃತಿದತ್ತವಾದಂಥ ಶಕ್ತಿ.
ಇಹಪರ ಎಂದರೇನು?
ಇಹ ಪರ ಅಂತಕ್ಕಂಥದ್ದು ನಮ್ಮ ಆಧ್ಯಾತ್ಮಿಕದಲ್ಲಿ ಉಪಯೋಗ ಆಗ್ತಕ್ಕಂಥ, ಪ್ರಯೋಗ ಆಗ್ತಕ್ಕಂಥ ಶಬ್ದ ಅದು. ಇಹಲೋಕ ಪರಲೋಕ.
ಇಹಲೋಕ ಅಂತಂದರೆ ಇದು ಭೂಲೋಕ, ಇದು ಭೌತಿಕ ಜಗತ್ತು, ಈ ಲೌಕಿಕ ಜಗತ್ತು, ಇದನ್ನು ಇಹಲೋಕ ಅಂತ ಕರಿತೀವಿ. ಇನ್ನು ಪರಲೋಕ, ಪರಲೋಕ ಅಂತಂದರೆ ಪರಮಾತ್ಮನಿರ್ತಕ್ಕಂಥ ಲೋಕ, ಅದನ್ನು ಶಿವಲೋಕ, ಸ್ವರ್ಗಲೋಕ ಅಂತ ಕರಿತೀವಿ, ಮುಕ್ತಿ ಲೋಕ ಅಂತಲೂ ಕೂಡ ಕರಿತೀವಿ. ಈ ಇಹ ಮತ್ತು ಪರ ಅಂತಕ್ಕಂಥದ್ದು, ಈ ಪರಲೋಕ ಪರ್ಮನೆಂಟ್ ಲೋಕ ನಮ್ಮದು, ಇಹಲೋಕ ತಾತ್ಕಾಲಿಕ. ಅಲ್ಲಿರುವುದು ನಮ್ಮ ಮನೆ, ಇಲ್ಲಿಗೆ ಬಂದೆವು ಸುಮ್ಮನೆ. ಈ ಎರಡ ಲೋಕದ ಸಂಬಂಧ ನಮಗಿದೆ. ಅಲ್ಲಿ ನಾವು ಇರ್ತೇವೆ ನಮ್ಮ ಸ್ವಂತ ಮನೆಯಲ್ಲಿ. ಪರಮಾತ್ಮನ ಇಚ್ಛೆಯಂತೆ ನಾವು ಪಾತ್ರವನ್ನು ಅನುಭವಿಸ್ಲಿಕ್ಕೆ ಪಾತ್ರಧಾರಿಗಳಾಗಿ ಭೂಲೋಕಕ್ಕೆ ಬರ್ತೀವಿ. ಈ ಭೂಲೋಕದಲ್ಲಿ ನಾವು ದೇವರು ನಿಯಮ ಮಾಡುವಂತಹ ಕೆಲಸಗಳನ್ನು ನಾವು ಇಲ್ಲಿ ಮಾಡ್ತೀವಿ. ನಂತರ ನಮ್ಮ ಇಲ್ಲಿ ಸುಖ ದುಃಖ ದುಮ್ಮಾನ ಎಲ್ಲವನ್ನೂ ಅನುಭವಿಸ್ಬೇಕಾಗುತ್ತೆ. ಇಲ್ಲಿ ಹಸಿವು, ನಿದ್ರೆ, ಬಾಯಾರಿಕೆ ಎಲ್ಲವನ್ನು ಕೂಡ ಇಲ್ಲಿ ಅನುಭವಿಸ್ಬೇಕಾಗುತ್ತೆ. ಆ ರೋಗ ರುಜಿನಗಳಂತೂ ನಮ್ಮನ್ನು ಇಲ್ಲಿ ಬಾಧಿಸ್ತವೆ. ಇದಕ್ಕೆ ನಾವು ಇಹಲೋಕ ಅಂತ ಕರಿತೀವಿ, ಸಾಕ್ಷಾತ್ ಭೂಲೋಕ. ಈ ಭೂಲೋಕದ ನಂತರ ಇನ್ನೊಂದು ನಮ್ಮ ಸ್ವಂತ ಮನೆ ಇರತಕ್ಕಂಥದ್ದು, ಅದು ಪರಲೋಕ, ಪರಮಾತ್ಮನಿರ್ತಕ್ಕಂಥ ಶಿವಲೋಕ.
ಆತ್ಮಧ್ಯಾನ ಮಾಡುವುದು ಹೇಗೆ?
ಆತ್ಮಧ್ಯಾನ ಮಾಡೋದು ಹೇಗೆ? ಇದು ಹೇಳೋದು ಬಹಳ ಸುಲಭ, ಮಾಡೋದಷ್ಟೇ ಕಠಿಣ. ನಾವು ಈ ಶರೀರದಲ್ಲಿ ನಾವು ಆತ್ಮಗಳಾಗಿದ್ದೀವಿ, ಆತ್ಮಸ್ವರೂಪಿಗಳಾಗಿದ್ದೀವಿ, ಆತ್ಮ ಬಿಂದು ಆಗಿದ್ದೇನೆ. ನನ್ನ ಈ ಶರೀರ ನನ್ನ ಒಂದು ಗೂಡು, ನನ್ನ ಮನೆ, ಆತ್ಮನ ಮನೆ, ಆತ್ಮ ಇರ್ತಕ್ಕಂಥ ಒಂದು ದೇವಸ್ಥಾನ. ಈ ಆತ್ಮ ಸರ್ವ ಸ್ವತಂತ್ರ, ಈ ಶರೀರದಲ್ಲಿ ಸರ್ವ ಸ್ವತಂತ್ರ ಅನ್ನುವಂತಹ ತಿಳ್ಕೊಂಡು ಆ ಲೆವೆಲ್ಗೆ ನಾವು ಹೋಗಬೇಕು. ಆ ಲೆವೆಲ್ಲಿಗೆ ಹೋದ ಮೇಲೆ ಆತ್ಮವನ್ನು ಧ್ಯಾನ ಮಾಡಬೇಕು. ಅದಕ್ಕೆ ಆತ್ಮಜ್ಞಾನ ಅಂತಾರೆ. ನಮ್ಮ ಶರಣರು ಆತ್ಮಜ್ಞಾನಿಗಳಾಗಿದ್ದರು. ಅವರೆಲ್ಲರನ್ನು ಕೂಡ ಆತ್ಮಜ್ಞಾನಿಗಳಾಗಿ ಆತ್ಮಜ್ಞಾನದಿಂದ ಪರಮಾತ್ಮನನ್ನು ಪಡೆದ್ರು ಅವರು. ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಪ್ರಾಣಲಿಂಗ ಇವೆಲ್ಲವನ್ನು ಕೂಡ ಅವರು ಕಂಡುಕೊಂಡರು. ನಮ್ಮ ಶರೀರದ ಒಳಗಡೆನೇ ಇರತಕ್ಕಂಥ ಅದ್ಭುತವಾದಂಥ ಶಕ್ತಿ, ಅದ್ಭುತವಾದಂಥ ಶಕ್ತಿಯನ್ನು ಒಂದೊಂದು ಚಕ್ರಕ್ಕೆ ಅವರು ಹೋಲಿಕೆ ಮಾಡ್ತಾ ಹೋಗ್ತಾರೆ. ಕೆಳಗಡೆ ಆಧಾರ ಚಕ್ರದಿಂದ ನಮ್ಮ ಈ ಶಿಖಾಚಕ್ರದವರೆಗೆ, ಪಶ್ಚಿಮ ಚಕ್ರದವರೆಗೆ ಒಂದೊಂದು ಚಕ್ರಕ್ಕೂ ಕೂಡ ಒಂದೊಂದು ಶಕ್ತಿಯನ್ನು, ಒಂದೊಂದು ಲಿಂಗವನ್ನು ಅವರು ಹೇಳ್ತಾ ಹೋಗ್ತಾರೆ. ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಪ್ರಾಣಲಿಂಗ, ಮಹಾಲಿಂಗ, ಹೀಗೆ ಪ್ರತಿಯೊಂದು ನಿಷ್ಕಲಲಿಂಗ, ನಿಶೂನಲಿಂಗ, ನಿರಂಜನಲಿಂಗ, 9 ಲಿಂಗಗಳನ್ನು. ಇವೆಲ್ಲವೂ ಕೂಡ ಪ್ರಾಣ, ಈ ಪ್ರಾಣಕ್ಕೆ ಸಂಬಂಧಪಟ್ಟಂಥವು. ಒಳಗಡೆ ಪ್ರಾಣಕಾಂತ ಚೈತನ್ಯ ನಮ್ಮಲ್ಲಿದೆ. ಆ ಪ್ರಾಣಕಾಂತ ಚೈತನ್ಯ ಯಾವುದಪ್ಪ ಅಂತಂದರೆ ಆತ್ಮ. ಆ ಆತ್ಮದ ಅಂಗ ಯಾವುದಪ್ಪ ಅಂತಂದರೆ ಬುದ್ಧಿ, ಮನಸ್ಸು, ಭಾವ, ಚಿತ್ತ. ಅದರ ಅಂಗಗಳು, ಆತ್ಮದ ಅಂಗಗಳು. ಅದರಲ್ಲಿ ಪ್ರಧಾನವಾದಂತಹ ಪಾತ್ರ ವಹಿಸುವಂಥದ್ದು ಮನಸ್ಸು ಮತ್ತು ಬುದ್ಧಿ, ನಂತರ ತೀರ್ಮಾನ ಮಾಡೋ ಚಿತ್ತ. ಇವೆಲ್ಲವೂ ಕೂಡ ಆತ್ಮನ ಅಂಗಗಳು. ನಾವು ಆತ್ಮ ಲಿಂಗ ಪೂಜೆಯನ್ನು ನಮ್ಮ ಶರಣರು ಮಾಡ್ಕೊಳ್ತಾ ಇದ್ರು, ಆತ್ಮಲಿಂಗ ಪೂಜೆ ಮಾಡ್ಕೊಳ್ತಾ ಇದ್ರು. ಆತ್ಮಲಿಂಗವನ್ನು ಕೈಲಿಟ್ಕೊಂಡು ಲಿಂಗವನ್ನು ನೋಡ್ತಾ, ನಾನು ನೋಡ್ತಾ ಇರ್ತಕ್ಕಂಥದ್ದು ಈ ಬ್ರಹ್ಮಾಂಡ ಸ್ವರೂಪವಾಗಿರ್ತಕ್ಕಂಥ ಲಿಂಗ. ಆ ಬ್ರಹ್ಮಾಂಡ ಸ್ವರೂಪವಾಗಿರ್ತಕ್ಕಂಥ ಲಿಂಗದಲ್ಲಿ ನಾನು ಆ ಪರಮಾತ್ಮ ಶಿವನನ್ನು ಬೆಳಕಿನ ರೂಪದಲ್ಲಿ ನಾನು ನೋಡ್ತಾ ಇದ್ದೀನಿ. ಆ ಬೆಳಕು ಶಿವ ಪರಮಾತ್ಮ ಆದರೆ ಆ ಶಿವ ಪರಮಾತ್ಮನನ್ನು, ಆ ಲಿಂಗವನ್ನು ನೋಡ್ತಾ ಇರೋದು ಯಾವುದು ಅಂತಂದರೆ ಆತ್ಮ. ಆತ್ಮ ನೋಡ್ತಾ ಐತೆ, ಲಿಂಗವನ್ನು ನೋಡ್ತಾ ಐತೆ, ಆತ್ಮ ಬೆಳಕನ್ನು ನೋಡ್ತಾ ಐತೆ, ಆತ್ಮ ಎಲ್ಲವನ್ನು ಗಮನಿಸ್ತಾ ಐತೆ. ಆತ್ಮ ಎಲ್ಲಿದೆ? ಆತ್ಮ ಭ್ರೂ ಮಧ್ಯೆ ಭ್ರುಕುಟಿಯಲ್ಲಿ, ಅಂದರೆ ಕಂಗಳ ಹಿಂದೆ, ಕಂಗಳ ಹಿಂದೆ ಇದೆ. ಆಲಿ ನಿಂತರೆ ಸುಳಿದು ಸೂಸುವ ಗಾಳಿ ನಿಲ್ಲುವುದು, ಗಾಳಿ ನಿಲೆ ಮನ ನಿಲ್ಲುವುದು, ಮನ ನಿಲೆ ಬಿಂದು ನಿಲ್ಲುವುದು, ಬಿಂದು ನಿಲೆ ಕಾಲಕರ್ಮವು ಏಳೆ ಹೆಸರಿಲ್ಲದೆ ಹೋಗುವುದು ಹೇಳ್ತಾರೆ. ಕಂಗಳ ಕೊನೆಯಲ್ಲಿ ಮೂರ್ತಿಗೊಂಡಿಪೇಯ ನೀನು ಅಂತ ಹೇಳ್ತಾರೆ. ಕಂಗಳ ಕೊನೆಯಲ್ಲಿ ಮೂರ್ತಿಗೊಂಡಿಪೇಯ ಅಂತಂದರೆ ದೇವರ ಅಂಶವಾಗಿರ್ತಕ್ಕಂಥ ಆತ್ಮ. ಆ ಆತ್ಮ ಮತ್ತು ಪರಮಾತ್ಮನ ಇಲ್ಲಿ ಮಿಲನ ಆಗ್ತಾ ಐತೆ. ಆತ್ಮ ನನ್ನಲ್ಲಿದೆ, ಈ ಶರೀರದಲ್ಲಿದೆ, ನಾನೇ ಆತ್ಮ. ಆತ್ಮ ನೋಡ್ತಾ ಇದೆ ಕಣ್ಣುಗಳ ಮುಖಾಂತರ, ಆತ್ಮ ಕೇಳಿಸ್ಕೊಳ್ಳುತ್ತೆ ಕಿವಿಗಳ ಮುಖಾಂತರ, ಆತ್ಮ ಸುವಾಸನೆಯನ್ನು ಹಿಡಿತದೆ ಮೂಗಿನ ಮುಖಾಂತರ. ಆತ್ಮ ರಸಗಂಧವನ್ನು ಹೀರ್ತದೆ ನಾಲಿಗೆ ಮುಖಾಂತರ. ಹೀಗೆ ಚರ್ಮ ಸ್ಪರ್ಶವನ್ನು ಗಮನಿಸ್ತದೆ, ಸ್ಪರ್ಶ ಪ್ರಜ್ಞೆಯನ್ನು ನಮಗೆ ಹೇಳ್ತದೆ. ಒಟ್ಟಾರೆ ಈ ಶರೀರ ಸಂಪೂರ್ಣವಾಗಿ ಆತ್ಮದ ಅಧೀನದಲ್ಲಿದೆ. ಆತ್ಮ ಇಡೀ ಶರೀರವನ್ನು ಕಂಟ್ರೋಲ್ ಮಾಡ್ತಾ ಇದೆ. ಈ ಕೈ ಆತ್ಮನದ್ದು, ಈ ತಲೆ ಆತ್ಮನದ್ದು, ಈ ಕಾಲು ಆತ್ಮನದ್ದು, ಈ ಹೊಟ್ಟೆ ಆತ್ಮನದ್ದು, ಈ ಕಣ್ಣು ಆತ್ಮನದ್ದು, ಈ ಕಿವಿ ಎಲ್ಲವೂ ಕೂಡ ನನ್ನ ಇಂದ್ರಿಯಗಳೆಲ್ಲವೂ ಕೂಡ ಆತ್ಮನದ್ದು. ಆತ್ಮ ಈ ಶರೀರದಲ್ಲಿ ಮಾಸ್ಟರು, ಆತ್ಮ ಯಜಮಾನ. ಆತ್ಮ ಹೇಳ್ದಂಗೆ ಈ ಶರೀರ ಕೇಳ್ತದೆ. ಆತ್ಮ ಹೇಳ್ದಂಗೆ ಶರೀರ ಕೇಳ್ತದೆ ಹೊರತು ಶರೀರ ಹೇಳ್ದಂಗೆ ಆತ್ಮ ಕೇಳಲ್ಲ. ಆತ್ಮ ಈ ಶರೀರದ ಸಾರಥಿ. ಈ ಆತ್ಮಕ್ಕೆ ಈ ಶರೀರ ರಥವಾಗಿದೆ. ನಾನು ಆತ್ಮ, ನಾನು ಆತ್ಮ, ನಾನು ಆತ್ಮ, ನಾನು ಪರಮಾತ್ಮನ ಅಂಶ, ನಾನು ಪರಮಾತ್ಮನ ಅಂಶ, ನಾನು ಶಿವಲೋಕದಿಂದ ಇಲ್ಲಿಗೆ ಬಂದಿದ್ದೇನೆ, ನಾನು ಈ ಶರೀರದಲ್ಲಿ ನಾನು ಸೇರಿಕೊಂಡಿದ್ದೇನೆ, ಇಲ್ಲಿಯೇ ನನ್ನ ಕರ್ತವ್ಯ ಮುಗಿದ ಮೇಲೆ ನಾನು ಶಿವಲೋಕಕ್ಕೆ ವಾಪಸ್ ಹೋಗ್ತೀನಿ, ನನ್ನ ತಂದೆ ಶಿವ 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 ಎಂಬುದಾಗಿ ಈ ರೀತಿ ಒಳಗಡೆ ದೃಷ್ಟಿ ಅಂತರ್ಚಕ್ಷುವಿಂದ ನಾವು ಅಂತರ್ಮುಖಿಗಳಾಗಿ ಏನು ನಮ್ಮ ಶರೀರ, ನಮ್ಮ ಶರೀರ ರಚನೆ ಹಾಗೂ ಆತ್ಮ ಅನ್ನುವಂತಹ ಆತ್ಮಭಾವನೆಯಿಂದ ನಾವು ಲಿಂಗವನ್ನು ನೋಡ್ತಾ ಕುತ್ಕೊಳ್ತೀವಿ. ಲಿಂಗ ಇಲ್ಲದೇ ಇರ್ತಕ್ಕಂಥವ್ರು ಧ್ಯಾನ ಕೂಡ ಮಾಡ್ಬೋದು. ಹೀಗೆ ಧ್ಯಾನ ಕೂಡ ಮಾಡ್ಬೋದು. ಲಿಂಗ ಧ್ಯಾನವನ್ನಾದರೂ ಮಾಡ್ಬೋದು ಅಥವಾ ಸಹಜವಾದಂತಹ ಧ್ಯಾನವನ್ನಾದರೂ ಮಾಡ್ಬೋದು. ಭ್ರೂಮಧ್ಯೆ ಭ್ರುಕುಟಿಯ ಹಿಂಭಾಗದಲ್ಲಿ, ಅಂದರೆ ಹಣೆಯ ನಾವು ಕುಂಕುಮ ಇಡ್ತೀವಲ್ಲ, ಆ ಕುಂಕುಮ ಇಡ್ತಕ್ಕಂಥ ಜಾಗದಿಂದ 2 ಇಂಚು ಒಳಗಡೆ ಆತ್ಮ ಇದೆ, ಆಜ್ಞಾಚಕ್ರದ ಹಿಂಭಾಗ. ಅಲ್ಲಿ ಒಂದು ಬೆಳಕನ್ನು ನಾವು ನೆನೆಸಿಕೊಂಡು ಆ ಬೆಳಕು ನಾನಾಗಿದ್ದೇನೆ, ನನ್ನ ತಂದೆ ಪರಮಾತ್ಮ. ಆ ಪರಮಾತ್ಮ ಎಲ್ಲಿದ್ದಾನೆ ಅಂತಂದರೆ ಈ ಬ್ರಹ್ಮಾಂಡದ ತುಟ್ಟ ತುದಿಯ ಆ ದೇವಲೋಕ ಅಂತಂದರೆ ಶಿವಲೋಕದಲ್ಲಿದ್ದಾನೆ. ಅವನು ಬೆಳಕು, ನಾನೂ ಬೆಳಕು, ನಾನು ಬೆಳಕಾಗಿರ್ತಕ್ಕಂಥ ಆತ್ಮ ಈ ಶರೀರದಲ್ಲಿದ್ದೇನೆ ಎಂಬುದಾಗಿ ನಾವು ತಿಳ್ಕೊಂಡು ನಾವು ಆತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ಏನು ನಾವು ಬೆರೆಸ್ಕೊಂಡು ನಾವು ಕೂಡಿಕೊಂಡು ಈ ರೀತಿ ನಾವು ಧ್ಯಾನದಲ್ಲಿ ಕೂತ್ಕೊಳ್ತೀವೋ ಅದಕ್ಕೆ ಆತ್ಮಜ್ಞಾನ ಅಥವಾ ಆತ್ಮ ಪೂಜೆ ಅಂತಕ್ಕಂಥದ್ದನ್ನು ನಮ್ಮ ಶರಣರು ಈ ರೀತಿಯಾಗಿ ಸರಳವಾಗಿ ಹೇಳ್ಕೊಡ್ತಾರೆ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.